ಹೆಂಡತಿ ಗಂಡನ ಪಾಕಿಟ್ ಉಳ್ಸಾಕತ್ತಾಳ.
ಆಕಿ ಬೇಕೇನು ನಿನಗ? ಆಕಿ ಬೇಕು. ಬಟ್ಟೆ ತರಕಂತ ಹೊಂಟೀವಿ.
ಬೆಂಗಳೂರಾಗ ನಮ್ಮ ಮನೆ.
ಓಪನ್ ಮಾಡ್ತೇವೆ. Hi, hello, welcome to Siddu by YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀವಿ. ನಾನು ಲಾಸ್ಟ್ ಟೈಮ್ ಚಿಕನ್ ಬಿರಿಯಾನಿ ಮಾಡಿದಾಗ ನಮ್ಮ ಮಾವ ಚಲೋ ಚಲೋ ಅದ ಅಂತ ಹೇಳಿದ್ರು. ಅವಾಗ ಬಟ್ಟೆ ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ ಗಿಫ್ಟಾಗಿ, ಅದಕ್ಕೆ ಇವತ್ತು ಬಟ್ಟೆ ತರಕಂತ ಹೊಂಟೀವಿ. ನಮ್ಮ ಮಾವ ಬೇಜಾನ್ ಸಾರಿ ಬಟ್ಟೆ ಕೊಡ್ಸಾರ, ಆದರೆ ಈ ಸಾರಿ ಸೀರೆ ಕೊಡಿಸ್ತಾರ ಅಥವಾ ಡ್ರೆಸ್ ಕೊಡಿಸ್ತಾರ ಅಂತ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಮಾವ, ಯಾವ್ದು ಕೊಡಿಸ್ತಿ?
ಇವಾಗ ಬಿರಿಯಾನಿ ಚಲೋ ಮಾಡಿಬಿಟ್ಟು ಗೆದ್ದಿರೋದು ನೀನು. ಹಂಗಾಗ್ಬಿಟ್ಟು ನಿನಗೆ ಯಾವುದು ಸೀರೆ ಬೇಕಾ ಮತ್ತು ಯಾವ್ದು ಬೇಕಾ, ಒಟ್ನಾಗ ಮೈ ತುಂಬ ಬಟ್ಟೆ ತಗೋ. ಚಲೋ ಇರ್ಬೇಕು.
ಓಕೆ, ಇವಾಗ ಹೋಗಮ್ಮ ಅಂಗಡಿಗೆ.
ಅದು ಬಟ್ಟೆ ಹಾಕೊಂಡ್ಮೇಲೆ ನಮ್ಮ ಸಬ್ಸ್ಕ್ರೈಬರ್ಗೂ ಬಟ್ಟೆ ಚಲೋ ಅಂತ ಹೇಳ್ಬೇಕು.
ಸರಿ.
ಮತ್ತೆ ಈ ಕಡೆ ಬೆಂಗಳೂರಾಗ ಉಟ್ಕೊಂತಾರ.
ಏ, ಅಂಥವೆಲ್ಲ ತಗೊಳ್ಳಪ್ಪ. ಸರಿ ಆಗಮ್ಮ.
ಹಾಂ, ಸರಿ ಬಾ.
ಗಾಡಿ ಆನ್ ಮಾಡು.
ಹಾಂ, ಕುಂದ್ರು.
ಸೀರೆ ನೋಡ್ತಾ ಇದ್ದೀನಿ.
ಅದೇ ಗೊತ್ತಾಯ್ತು, ರೀಲ್ಸಲ್ಲಿ ಯಾವುದೋ ವಿಡಿಯೋ ನೋಡ್ಬಿಟ್ಟು. ಅದು ಯಾವ್ದು ಅಂಗಡಿ, ಅಂಗಡಿ ಹೆಸರೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ಅದು ಮೆನ್ಷನ್ ಮಾಡೋಕೆ ಹೋಗಿಲ್ಲ, ಯಾಕಂದ್ರೆ ಅವರು ಬಿಸ್ನೆಸ್ ಮಾಡ್ತಿರ್ತಾರೆ, ಅದಕ್ಕೆ ತೊಂದರೆ.
ಅಂತ ಹಾಕಿದ್ರು ಸೇಲ್. ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಎಲ್ಲ ಕಸು ಥರ ಗುಡ್ಡೆ ಗುಡ್ಡೆ ಹಾಕ್ಬಿಟ್ಟವ್ರು.
ಅದಕ್ಕೆ ರೆಗ್ಯುಲರ್ ಆಗಿ ತಗೋ ಅಂಗಡಿಗೆ ಮತ್ತೆ ಬಂದಾಳ.
ಇಲ್ಲಿ ನೋಡ್ತಾ ಇದ್ದೀನಿ, ಸೀರೆ ತಗೊಳ್ಳೋದ ಅಥವಾ ಡ್ರೆಸ್ ತಗೊಳ್ಳೋದ, ಯಾವ್ದು ತಗೊಳ್ಳೋದ ಅಂತ ಯೋಚನೆ ಮಾಡ್ತಾ.
ನಿನಗೆ ಬಿಟ್ಟಿದ್ದೀನಿ, ಯಾವುದಾದ್ರೂ ತಗೋ, ಇಷ್ಟ ಐತೆ ನೋಡಿ. ಅದಕ್ಕೆ ನೀನು ಕಣ್ಣಿಗೆ ಕಾಣಿಸ್ಬೇಕಂತಾನೆ ಅಲ್ಲಿಂದ ಇಲ್ಲಿಗೆ. ಮತ್ತೆ ಆ ಕಡೆ ಎಲ್ಲ ಚಿಕ್ಕ ಮಕ್ಕಳದೆಲ್ಲ.
ಆ ಕಡೆ ಚಿಕ್ಕ ಮಕ್ಕಳದೈತೆ, ಅಲ್ಲಿ ಮಾತ್ರ ದೊಡ್ಡ.
ಯಾತು ಅಂತ.
ಸೀರೆನಾ ಡ್ರೆಸ್ಸಾ?
ನಿನಗೆ ಬಿಟ್ಟಿರೋದು.
ಡ್ರೆಸ್ ತಗೋ.
ಹ್ಞೂ, ನೋಡಿ, ನಾನು ಬರ್ತಾ ಇದ್ದೀನಲ್ಲ. ಕೊನೆಯಾಗಿ ಎರಡು ಜೊತೆ ಬಟ್ಟೆ ತೊಗೊಂಡಿದ್ದಾಳ.
ನಾನು ಪೀಸ್ ತಗೊಂಡಿದ್ದೀನಿ, ನಾನೇ ಸ್ಟಿಚ್ ಮಾಡೋಣ ಅಂತ. ಮನೇಲಿ.
ಏನ ಅದು ಪೀಸಾ?
ಪೀಸ್ ಇದೆ, ಹಾಂ.
ಏನು ಪೀಸ್?
ಇದು ಡ್ರೆಸ್ ಪೀಸ್.
ಮನೆಗೆ ಹೋಗಿ ಹೊಲಿಬೇಕು.
ಮನೆಗೆ ಹೋಗಿ ಹೊಲಿಯಮ್ಮಂತ. ಇದು ಟಾಪು, ಇದು ಪ್ಯಾಂಟ್. ಇದು ಹೊಲಿಬೋದು.
ಹೌದಾ?
ತಗೊಂಡಾಗೇಶಿಂದ ಹೊಲಿಬೇಕು. ಇನ್ನೊಂದಾದ ಇದು.
ಏನು?
ಇದಾದಲ್ಲ. ಇದು ಪ್ಯಾಂಟ್ನ ಟಾಪ್ ಮಾಡ್ಕೋಬೋದು, ಟಾಪ್ನ ಪ್ಯಾಂಟ್ ಮಾಡ್ಕೋಬೋದು, ಆ ಥರ ಹೊಲಿಬೋದು.
ಹಾಂ. ಟೂ ಇನ್ ಅಂತಾರೆ.
ಹಂಗೆ ಹೊಲಿಬೋದು. ಅದಕ್ಕೆ ಇವತ್ತು ತಗೊಂಡಿನಿ, ಮನೆಗೆ ಹೋಗಿ ಹೊಲಿಯಮ್ಮಂತ.
ಮನೆಗೆ ಹೋಗಿ ಹೊಲಿತಿ?
ಹ್ಞೂ, ಹೊಲಿತೀನಿ.
ಟೈಮ್ ಬೇಕಲ್ಲ.
ಇರ್ಲಕ್ಕ, ಹೊಲಿಯಮ್ಮ.
ಆಯ್ತು, ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡಕತ್ತೀನಿ.
ಇದ್ರದ್ದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಗೇಶಿಂದ, ಹೆಂಗಿದ್ರು ಟಾಪ್ದು ವಿಡಿಯೋ ಮಾಡಿ ಹಾಕಿಲ್ಲಲ್ಲ, ವಿಡಿಯೋ ಮಾಡಿ ಗೇಶಿಂದ ಸ್ಟಿಚಿಂಗು ಮಾರ್ಕಿಂಗ್ ಯಾವ ಥರ ಮಾಡೋದಂತ ಹೊಲ್ಗೇಶಿಂದ ಹಾಕ್ತೀನಿ.
ಸರಿ.
ಇವಾಗ ಮನೆಗೆ ಆಗಮ್ಮ, ಮನೆಗೆ ಹೋಗಿ ಓಪನ್ ಮಾಡ್ತೇವೆ.
ಆಯ್ತು, ನಡಿ.
ಬಾ.
ಬಟ್ಟೆ ತೊಗೊಂಡು ಮನೆಗೆ ಬಂದಿದ್ದೀವಿ ಇವಾಗ. ಏನಪ್ಪ ಅಂದ್ರೆ ಇರೋದು ಬೆಂಗಳೂರಾಗ. ನಮ್ಮ ಮನೆ ಕಡೆಗೆ ಬಂದ್ಮೇಲೆ ಅನಿಸ್ತದ ಒಂಥರ ಹಳ್ಳಿಯಾಗಿವ ಅಂತ. ನೋಡ್ರಿ, ಕರೆಂಟ್ ಆದ, ಕರೆಂಟ್ ಆದ. ಆದ್ರೆ ಯಾವಾಗಲೂ ಕರೆಂಟ್ ಇಲ್ದಾರ ಥರ ಇರುತ್ತೆ. ಯಾಕಂದ್ರೆ ಮನೆಗೆ ಹೋದ್ಮೇಲೆ ಕರೆಂಟ್, ಮನೆ ಒಳಗೆ ಹೋದ್ಮೇಲೆ ಕರೆಂಟ್ ಗೊತ್ತಾಗ್ತ. ಬಾಗ್ಯಾಗು ಬಟ್ಟಿನ ತಗೋ ಕೇಳಿದೆ, ಅದು ಯಾವುದೋ ಪೀಸ್ಗಳು ತೊಗೊಂಡವ. ನೋಡಬೇಕು ಹೆಂಗೆ ಹೆಂಗದ ಅಂತ ಗೀಸ್ ಅಂತ. ನಮ್ಮ ಅಡುಗೆ ಮಾಡಿ ಗೀಸ್ಕೊಂತಾಳ. ಯಾವ ಏನು ಅಡುಗೆ ಮಾಡಿದೀಗ?
ಮಾಡಿನಪ್ಪ ಸೊಪ್ಪು ಪಲ್ಯ.
ಯಾವ ಪಲ್ಯ?
ನಮ್ಮ ಕಡೆಗೆ ಆ ಪಲ್ಯ ಪಲ್ಯ ಅಂತಾರೆ, ಇಲ್ಲಿ ಸೊಪ್ಪು ಅಂತಾರೆ.
ಸಬ್ಸಿ ಪಲ್ಯ.
ಮಾಡಿಕೆ ಸಿಟ್ಟಿ ನೋಡಿ, ಹೋಗ್ರಿ ಉಣ್ರಿ.
ಹೋಗ್ರಿ ನೋಡ್ರಿ. ಯಾಕೆ ಸಿಟಿಗೇರಿದಲ್ಲ, ಏನಾಯ್ತು?
ಒಬ್ಬತ್ತ ಮಕ್ಕಂದನ, ಒಬ್ಬತ್ತ ರಾತ್ರಿ ಹೊತ್ತಿಲ್ದ ಯಾಳೆಲ್ಲ ಕರೆಯಕ್ಕೆ ಬರ್ತಾನಂತ. ಅದಕ್ಕೆ ಬಾಳೆಹಣ್ಣು ಹಿಡ್ಕೊಂಡು ಬಂದು ಕರ್ಯಾಕ. ನಿನ್ನ ಡ್ಯೂಟಿ ಮುಗ್ದದ, ಸುಮ್ಮನೆ ಹೋಗಂದೆ.
ಯಾರು?
ಅರ್ಥ ಅರಣ್ಣ.
ಬೈಗಿನವ್ರಣ್ಣ.
ಹಾಂ, ಅದಕ್ಕೆ ಹೊತ್ತಿಲ್ದ ಯಾಳೆಲ್ದ ಬಂದಿದ್ದಿ.
ಹಂಗೆ ಮಜಾಕ್.
ನಿಮ್ಮಪ್ಪ ಮನ್ಯಾಗ ಇದ್ದನಲ್ಲ, ನಿಮ್ಮಪ್ಪ ಬಂದು ಕರ್ಕೊಂಡು ಹೋಗೋದಿತ್ತು ಅಂತಂದೆ.
ಹಂಗೆ ಮಜಾಕ್ ಮಾಡ್ತಾನ ಅವಂದೇನ. ಬ ತೋರ್ಸ್ ಬಾ, ತೋರ್ಸ್ ಬಾ.
ನೀ ಬಾರ್ತಿ, ನೀ ಬಾರ್ತಿ.
ಎಲ್ಲಿಗೆ ಬರ್ಬೇಕು?
ನಾನು ಬರೋದು ಬೇಡ, ಬಿಡೋದನ್ನ ಬೇಡ. ನೀವು ಹೋಗಿ ಸುಮ್ಮನೆ ದಾರಿ ಹಿಡ್ಕೊಂಡು, ನಾ ಯಾಕೆ ಬರ್ದೆ ಅಂತ.
ಹೌದಾ?
ಹಬ್ಬ ಅಂತ ಕರೆಕ್ಟ್ ಬಂದು
ಸರಿ, ನಿನ್ನ ಸೊಸಿಗೆ ಅದು ಬಿಡು. ನಿನ್ನ ಸೊಸಿ ಬಟ್ಟೆ ತೊಗೊಂಬಂದ ನೋಡು ಹೆಂಗ.
ಬೇಷಲ್ಲಪ್ಪ, ರಾತ್ರಿ ರಾತ್ರಿ ಹೋಗಿ ಮಾಡ್ಕೊಂಬಂದಿರಿ ಆಯ್ಕೆ.
ತೋರ್ಸ, ಹೋಗಿ ತೋರ್ಸ.
ಏನಂದ್ರೆ ಬಟ್ಟೆ ತಗೋಬರಕ ರಾತ್ರಿ ಟೈಮ್ಗೆ ಹೋಗ್ಬೇಕು. ಯಾಕಂದ್ರೆ ಟೈಮ್ ಹೋಗೋದು ಗೊತ್ತಾಗಲ್ಲ ರಾತ್ರಿ ಟೈಮ್ ಗಂಡ್ ಮಕ್ಳಿಗೆ. ಅದಕ್ಕೆ ರಾತ್ರಿ ಟೈಮ್ಗೆ ಕರ್ಕೊಂಡು ಹೋಗ್ಬೇಕು.
ರಾತ್ರಿ ಟೈಮ್ ಚಂದ ಕಾಣ್ತಾವ, ರೊಕ್ಕ ಇಡೋದು.
ಅಲ್ಲ, ರಾತ್ರಿ ಟೈಮಿಗೆ ಬಟ್ಟೆ ತೊಗೊಂತಿರಲ್ಲ.
ಒಂದದು.
ನಾವೇನು ಬಿಡು, ಎಷ್ಟೊತ್ತಾದ್ರೂ ನಿಂದಿರ್ತೀವಿ. ರಾತ್ರಿ ಲೈಟ್ ಹಾಕಿರ್ತಾರೆ, ಲೈಟಿಗೆ ಚಲೋ ಕಾಣುತ್ತೆ ಅಂತ ತೊಗೊಂಡು ನೀವು ಬಕ್ರ ಹಾಕ್ಬೇಡ್ರಿ.
ಅಯ್ಯ, ಹಂಗೆಲ್ಲಿಲ್ಲ ನೋಡು, ಇದು ವೇಲ್ ಅಂತ ಇದು.
ಇರ.
ನೋಡ್ರಿ, ಇದು ಟಾಪ್. ಇದು ಟಾಪ್ ಹೊಲಿಬೇಕಾ ಅಥವಾ ಇದು ಟಾಪ್ ಹೊಲಿಬೇಕಮ್ಮ?
ಟೈಲರ್ ನೀನು. ನಾನು ಹೊಲ್ದಿರೋದೇ ತಗೋ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ನಮ್ಮ ಸಬ್ಸ್ಕ್ರೈಬರ್ಗೂ ಹೆಂಗೆ ಹೊಲಿಬೇಕು ಹೆಂಗಿಲ್ಲ ಅಂತ ತೋರಿಸ್ತೀನಿ ಅಂತ ಗೀಸ್ ಅಂತ ತೊಗೊಂಡಿರೋದು ನೀನು. ಹೇಳ್ಬೇಕಾಗಿರೋದು ನೀನು.
ಅದು ಒಂದು ತೋರ್ಸಿಲ್ಲಲ್ಲ ಚೂಡಿದಾರಲ್ಲಿ ಅದೇ. ಅದಕ್ಕೆ ತಗೊಂಡಿನಿ. ಹೊಲ್ದಿಗೇಶಿಂದ ಅದು ಹೆಂಗ ಹೊಲಿಬೇಕಂತ ತೋರಿಸಿ.
ಒಳ್ಳೆ ಕೆಲಸ.
ಅಮ್ಮ. ಇದು ಟಾಪ್ ಹೊಲಿಲ್ಲ ಏನ್ ಇದು ಟಾಪ್ ಹೊಲಿಲ್ಲ, ಯಾವ ಚಂದ ಕಾಣ್ತದ?
ಇದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆಗ ಅವರೇ ಕಮೆಂಟ್ ಹಾಕ್ತಾರೆ.
ಹೌದಲ್ಲ? ನೀವೇ ಕಮೆಂಟ್ ಮಾಡ್ರಿ, ಯೆಲ್ಲೋ ಕಲರ್ದ ಅಥವಾ ಇದು ಯಾವ ಕಲರ್, ಕ್ರೀಮ್ ಕಲರ?
ಅದು ಫ್ಲವರ ಚಿಕ್ಕ ಚಿಕ್ಕಿರೋದು.
ಹಾಂ, ಚಿಕ್ಕ ಚಿಕ್ಕ ಇರೋದ. ಆ್ಯಕ್ಚುಲಿ ಇದು ಟಾಪು, ಇದು ಪ್ಯಾಂಟ್. ನಾನು ಸುಮ್ಮನೆ ಕೇಳಕ್ ಕುಂತೀನಿ.
ವೇಲ್.
ಯಾವ್ದು ಇಲ್ಲ, ಅದು ವೇಲ್. ಇದು ವೇಲ್. ಇದು ಇದ್ರ ಮ್ಯಾಗ ವೇಲ್.
ಈಗ ಏನು ಗೊತ್ತಾ? ಇದು ಟಾಪ್ ಮಾಡು, ಅರಿಶಿಣ ಕಲರ್ ಇರೋದು.
ಹಾಂ, ಇದೇ ಟಾಪು. ಇದೇ ಟಾಪು ಹೆಂಗಾದ್ರೂ ಬಿ ಹೊಲಿಬೋದು ನಾವು. ಇದು ಟಾಪ್ ಹೊಲಿಬೋದು, ಇಲ್ಲಾಂದ್ರೆ ಇದು ಟಾಪ್ ಹೊಲಿಬೋದು.
ಗಾ ಇದು ಟಾಪಲ್ಲಿ, ಅದು ಪ್ಯಾಂಟಲ್ಲಿ, ಆ ವೇಲು ಪ್ಯಾಂಟು ಮ್ಯಾಚ್ ಆಗ್ತದೆ ಮ್ಯಾಗ ಹಾಕೊಂಡಾಗ.
ಹಂಗಂತೆ. ಸರಿ, ಹಂಗೆ ಮಾಡಮ್ ಬಿಡು. ಇನ್ನೊಂದು ತರಿಸ್ತೀನಿ.
ಇನ್ನೊಂದೇನಂದ್ರ ನಮ್ಮ ಮಾವ ಮದುವೆಗಿನ ಮುಂಚೆ ಜಗ್ಗಿ ಬಟ್ಟೆ ಕೊಡ್ಸಾರ.
ಜಗ್ಗಿ ಬಟ್ಟೆ ಅಂದ್ರೆ?
ಲೆಕ್ಕ ಇಲ್ಲ, ಅಷ್ಟು ಕೊಡ್ಸಾರ ಬಟ್ಟಿ. ಅವಾಗೆಲ್ಲ ತಗೊಂಡಿವಿ, ಮದ್ವೆ ಆದ್ಮ್ಯಾಗ ಬಿ ಕೊಡ್ಸಾರ. ಇವಾಗ ನಾನು ಅದೇನು ಬಿರಿಯಾನಿ ಚಲೋ ಮಾಡಿ ಅಂತ ಗೇಶಿಂದ ಇವಾಗ ಮತ್ತೆ ಕೊಡ್ಸಾರ.
ಕೊಡಿಸ್ತಾನೆ ಇರ್ಬೇಕಲ್ಲ, ಇಲ್ಲಾಂದ್ರೆ ಬೈದ್ಬಿಟ್ಟೆ ಅಂದ್ರೆ
ಏ, ಇಲ್ಲ ಬೈಯಲ್ಲ.
ಹ್ಞೂ.
ನಾನ್ ಮಾತ್ರ ತಗೋತಾನೆ ಇರ್ತೀನಿ ಬಟ್ಟಿ, ಅವ್ರು ಮಾತ್ರ ತಗೋತಾನೆ ಇರಲ್ಲ.
ಯಾಕೆ?
ಯಾಕಂದ್ರ ಅವ್ರು ತಗೊಳೋದಿಲ್ಲ ಅದಕ್ಕ.
ಇಲ್ಲ.
ಇದು ವೇಲ್.
ಮಾಮೂಲಿ. ಎಲ್ರಿಗೂ
ಇದೇ ತರ ಅದ ನೋಡಿ ಇದು ವೇಲ್ಗ.
ಮತ್ತೆ ಯಾಕೆ ತೊಗೊಂಡು?
ಏಯ್, ನಾನು ಹೇಳಿದ್ದು ಕಲರ್, ಇದು ಫ್ಲವರ್ ಸ್ವಲ್ಪ ಇದೇ ತರ ಅದ, ಕಲರ್ ಚೇಂಜ್ ಅದ. ಇದು ಚಲೋ ಅದ ನೋಡು. ಅಲ್ಲ?
ಹಾಂ, ಬಂಗಾರದ್ದು.
ಬಂಗಾರ. ಇದು ಟಾಪು ಮತ್ತ ಪ್ಯಾಂಟು ಬೇರೆ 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 ಹೊಲ್ಯಕ್ ಆಗಲ್ಲ. ಯಾಕಂದ್ರೆ ಇದು ಮುಂದೆ ಈ ತರ ಡಿಸೈನ್ ಕೊಟ್ಟಿರ್ತಾರ. ಟಾಪ್ನ ಟಾಪ್ನೇ ಹೊಲಿಬೇಕು, ಪ್ಯಾಂಟ್ ಪ್ಯಾಂಟೇ ಹೊಲಿಬೇಕು, ಹಂಗಿರ್ತದ ಇದು.
ಮತ್ತು ಅದಕ್ಕೆ ಕೊಟ್ಟಿರೋದು ಹಂಗೆ.
ಇದು ಒಂದ್ ಸ್ವಲ್ಪ ಒಂದು ಕಾಟನ್ದಾಗ ತಗೊಂಡಿನಿ, ಒಂದು ಇದೇನು ಪಾಲಿಸ್ಟರ್ ಅದ್ರಾಗ.
ಅದು ನಂಗೆ ಗೊತ್ತಿಲ್ಲಪ್ಪ.
ಏ, ಇದು ಬಿಚ್ಚಕ್ ಬರವಲ್ದು.
ಅದು ಕಟ್ ಮಾಡ್ಬೇಕು. ಏಯ್, ಕಟ್ ಮಾಡ್ಬೇಕು, ಇಲ್ಲಾಂದ್ರೆ ಬಟ್ಟಿದಾಗ್ತದ. ಕಟ್ ಮಾಡ್ಬೇಕು ಕತ್ತಿರ್ಲಿ.
ಕಡಿಲೆ?
ಕಡಿತಿ? ಕಡಿ.
ನೋಡ್, ನಾನು ಅಲ್ಲಿ ಎಷ್ಟು ಗಟ್ಟಿ ಅವಂತ.
ನೀನು ಗಟ್ಟಿ ಇತ್ತು.
ಇಲ್ಲೊಂದಾದ ಎಲ್ಲಿ ಬೇಕು ಅಲ್ಲೇ ಹಾಕ್ಯಾರಪ್ಪ ಇವರು. ಚಲೋ ಇಲ್ಲ ಇವ್ರು.
ಇದು ಚಲೋ ಅದ ಇದು.
ಇದು ಚಲೋ ಅದ. ಇದು ಚಲೋ ಅದ, ಇದು ಚಲೋ ಅದ. ಅವ್ರು ಕಮೆಂಟ್ ಮಾಡ್ಲಿ, ಇದು ಚಲೋ ಅದ ಅಥವಾ ಇದು ಚಲೋ.
ಅಲ್ಲ, ಎರಡು ಹೊಲ್ದಿಗೆ ಸಾಯ್ಕೊಂಡು ತೋರಿಸು, ಆಗ ಕಮೆಂಟ್ ಮಾಡ್ತಾರೆ.
ಅದು ನೆಕ್ಸ್ಟ್ ಬ್ಲಾಗ್ನಾಗೆ ತೋರಿಸ್ತೀನಿ.
ಹಾಂ, ಇವಾಗ ಹೇಳ್ಬೇಕಂದ್ರೆ ಭಾಳ ಟೈಮ್ ಆಯ್ತು.
ಇದು ನೋಡು.
ಭಾಗ್ಯ.
ಇದು ಪ್ಯಾಂಟ್.
ನಾವು ಮೈ ಮೈ ತುಂಬ ಬಟ್ಟೆ ಹಾಕೋಬೇಕಂತ ಯಾಕೆ ಹೇಳ್ತೀವಿ? ಇವಾಗ ಹೆಣ್ಮಕ್ಳು ಯಾಕೆ ಮೈ ತುಂಬ ಬಟ್ಟೆ ಹಾಕೋಬೇಕು? ಕೆಲವೊಬ್ರು ಹೇಳ್ತಾರೆ, ನೋಡೋರ್ ದೃಷ್ಟಿ ಕರೆಕ್ಟ್ ಆಗಿರ್ಬೇಕಂತ.
ಹೌದೌದು, ಅದು ಬಿ.
ಇವಾಗ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಹೌದಿಲ್ಲ?
ಒಂದೇ ದೃಷ್ಟಿನಾಗ ನೋಡೋದಿಲ್ಲ.
ನೋಡೋದಿಲ್ಲ. ಅದಕ್ಕೆ ಫಸ್ಟು ನಮ್ಮ ಸಂಸ್ಕೃತಿನ, ನಮ್ಮ ಕಲ್ಚರ್ನ ನಾವು ಕಾಪಾಡಬೇಕು. ನಾವು ಯಾವ ಥರ ಇರ್ತೀವಿ ಅನ್ನೋದು ಮುಖ್ಯ ಆಗ್ತದೆ. ಹಾಂ, ಹಂಗೆ ಇವಾಗ ನೋಡು, ಮನ್ಯಾಗ ಎಲ್ಲರೂ ಒಂದೇ ಥರ ಹೇಳ್ಕೊಟ್ಟಾರಲ್ಲ, ಹುಡುಗ ಆಗಲಿ ಹುಡುಗಿ ಆಗಲಿ ಇಬ್ರಿಗೂ ಒಂದೇ ನ್ಯಾಯನೇ ಇರಬೇಕು. ಆದ್ರೆ ಹುಡುಗಿ ಸ್ವಲ್ಪ ಸ್ಟ್ರಿಕ್ ಆಗಿರ್ಬೇಕು. ಅವನು ಹುಡುಗ ಹೆಂಗಾದ್ರೂ ಇರಲಿ, ಸ್ಟ್ರಿಕ್ ಆಗಿದ್ರೆ ಇವಾಗ ಏನಾದರೂ ಇದಾದ್ರೆ ಹೇಳಿದ್ರೆ ಇದಾತು. ಇವಾಗ ಹುಡುಗಿನೇ ಕರೆಕ್ಟಾಗಿಲ್ಲ ಅಂದ್ರೆ ಎಲ್ಲ ಹಾಳಾಗ್ತದೆ.
ಅದು ಬಿ
ಆ ಹುಡುಗರು ಮಾಮೂಲಿ ಚಂಗ್ಲು ಬುದ್ಧಿಗಳು ಇರ್ತಾವೆ. ಹಾಗಾಗಿ ಇವಾಗ ಮನ್ಯಾಗ ಹೇಳ್ಕೊಡೋರು ಹುಡುಗಿರಿಗೆ ಮಾತ್ರ ಹೆಂಗೆ ಬುದ್ಧಿ ಹೇಳ್ತಾರೆ, ಯವ್ವ ನೀನು ಆ ಥರ ಬಟ್ಟೆ ಹಾಕೋಬೇಕು, ಹಂಗಿರ್ಬೇಕು, ಹೊರಗಡೆ ಹೋದಾಗ ಹಿಂಗಿರ್ಬೇಕು ಅಂತ ಹೆಂಗೆ ಹೇಳ್ತಾರೆ. ಅದೇ ಥರ ಹುಡುಗರ್ಗು ಹೇಳ್ಕೊಡ್ಬೇಕು ಮನ್ಯಾಗ ತಂದೆ ತಾಯಿಗಳು.
ಹುಡುಗರ್ಗೆ ಯಾರು ಕೊಡಲ್ಲ, ಯಾಕಂದ್ರ ಅವ್ರ ಹುಡುಗರು ಇರ್ತಾರ, ಗಂಡ್ ಮಕ್ಳಾರ ಅವ್ರು.
ಹಂಗಿಲ್ಲ.
ನೀ ಹೆಣ್ಮಗ್ಳಿದಿ, ನೀ ಯಾಕೆ ಹೋತಿ ಅಂತ ಹೇಳ್ತಾರ.
ಇಲ್ಲಪ್ಪ, ನಮ್ಮವ್ವ ನನಗೆ ಹೇಳ್ಕೊಟ್ಟಾಳ.
ಏನಂತ?
ನಮ್ಮವ್ವ ನನಗೆ ಹೇಳ್ಕೊಟ್ಟಾಳ.
ಏನಂತ?
ಹಾಂ, ಹೊರಗೆ ಹೆಂಗಿರ್ಬೇಕು, ಹೆಂಗಿಲ್ಲ, ಯಾರ ಜೊತೆ ಹೆಂಗೆ ಮಾತಾಡ್ಬೇಕು, ಹೆಂಗೆ ಮಾತಾಡಬಾರ್ದು. ಹ್ಞೂ, ಹೆಣ್ಣು.
ನಾ ಹಂಗೆ ಹೇಳಕ್ ಕುಂತಿಲ್ಲ. ಈಗ ಅರ್ಧ ಜನ್ರೇಷನ್ ಆ ಥರ ನಡ್ಯಕ್ ಕುಂತದ. ಬರೀ ಹೆಣ್ಮಕ್ಳಿಗೆ ಮಾತ್ರ ಸ್ಟ್ರಿಕ್ಟ್ ಮಾಡ್ತಾರೆ, ಗಂಡು ಮಕ್ಳಿಗೆ ಫ್ರೀ ಬಿಟ್ಬಿಡ್ತಾರೆ. ಅದ್ಯಾಕೆ ಹಂಗ?
ಅದು ಏನು ಗೊತ್ತಿಲ್ಲಪ್ಪ, ಅದು ಅವ್ರವ್ರ ಅದು ಅವ್ರವ್ರಿಗೆ ಬಿಟ್ಟಿರೋದು.
ಕೆಲವ್ರ ಮನ್ಯಾಗ ಹಂಗಿರ್ತದ.
ಅದು ಅವ್ರ ಅವ್ರ ಹತ್ರ ಅವರಲ್ಲಿ ಬದಲಾವಣೆ ಆಗ್ಬೇಕು ಅದು. ಅದು ಅವ್ರಿಗೆ ಬಿಟ್ಟಿರೋದು.
ಕೆಲವ್ರ ಮನ್ಯಾಗ ಹಂಗಿರ್ತದ, ಕೆಲವ್ರ ಮನ್ಯಾಗ ಇಬ್ಬರಿಗೂ ಸಮಾನಾಗೆ ನೋಡ್ಕೊತಿರ್ತಾರ. ಅಲ್ಲ?
ಹ್ಞೂ.
ನೋಡಿದ್ದು ಚಲೋ ಅದ. ಇದು ಬಾರ್ಡ್ರ್ ಎಲ್ಲ ಕೊಟ್ಟಾರ ಚಂದನಾಗಿ. ನೋಡಿದ ಚಲೋ ಅದಿದು. ಇದು ಹೊಲ್ದಿಗೇಶಿಂದ.
ಹ್ಞೂ.
ಇಲ್ಲಿ ನೋಡ್ಗ.
ಏನು?
ಇದೇನಾಗಿದೆ?
ಅದೇನಾಗಿಲ್ಲ, ಅದು ಮುದ್ದಿ ಥರ ಆಗ್ಯದ ಅದು.
ಹೌದಲ್ಲ?
ಹಾಂ, ಅರ್ಧೋಗ್ಯದ ಅನ್ಕೊಂಡಿದ್ದೇನು.
ಹ್ಞೂ, ಹಂಗೆ ಅನ್ಕೊಂಡೆ ನಾನು.
ಇಲ್ಲ.
ಅರ್ಧೋಗ್ಬಿಟ್ಟೆ, ತಗೊಂಡೋಗಿ ವಾಪಸ್ ಮಾಡ್ಕೊಂಬರವ ಅಂತ.
ಹ್ಞೂ.
ಇದೀಗ ಇದು ನೋಡಿಗೇಶಿಂದ ಇದು ಏನಾಗ್ಯದ, ಇದ್ರದ್ದು ಅದಲ್ಲ ಪ್ರಿಂಟು ಹಿಂಗೆ ಹಿಂದೆ ಹಿಂಗೆ ಕುಂತು ಬಿಟ್ಟದ ಹಿಂದೆ.
ಹ್ಞೂ. ಹಾಂ.
ಅದಕ್ಕೆ ಈ ಥರ ಕಾಣಕ್ ಕುಂತದಲ್ಲ.
ಹ್ಞೂ.
ನೋಡಿ ನೋಡಿ, ಚಲೋ ಅದಿಲ್ಲ?
ಚಲೋ ಅದು.
ಸುಮ್ಮನೆ ಯಾಕೆ ಪೀಸ್ ತಗೋತಿ, ಡ್ರೆಸ್ಸೇ ತಗೋಬೋದಲ್ಲ, ಹೊಲ್ದಿರೋದು ಇರ್ತದ ಅಂತ ಅಂದ್ರು ನಮ್ಮ ಮಾವ. ಆದರೆ ಭೀ ಬ್ಯಾಡ ಅಂದಿಗೇಶಿಂದ ನಾನು ಪೀಸ್ನೇ ತಗೊಂಡೀನಿ. ಇದನ್ನ ಹೊಲ್ದಿಗೇಶಿಂದ ನಿಮಗೆ ಭೀ ತೋರಿಸ್ತೀನಿ.
ಇರು, ಹೇಳ್ತೀನಿ ಯಾಕಂತ.
ಹಾಂ.
ನಾನು ಹೇಳ್ದೆ ರೀ ಬಟ್ಟೆ ತಗೋರಂತ. ಯಾಕೆ ತಗೊಂಡಿಲ್ಲ ಅಂದ್ರೆ ನನ್ನ ಹೆಂಡ್ತಿ ಗಂಡನ ಪಾಕಿಟ್ ಉಳ್ಸಾಕತ್ತಾಳ. ಅದು ರೇಟು ಭಾಳ ಭಾಳ ಇತ್ತು.
ಒಂದೊಂದು ಸಾವಿರ ಸಾವಿರ ಮ್ಯಾಗ ಇತ್ತು. ಒಂದ್ ಜೊತೆ ತಗೊಳಕ್ಕೆ ಸಾವಿರ ಯಾಕೆ ಸುಮ್ಮನೆ ಖರ್ಚು ಮಾಡೋದು, ಅದಕ್ಕೆ ಪೀಸ್ ತಗೊಂಡಿನಿ.
ಹಾಂ. ಹಾಂ, ಪರವಾಗಿಲ್ಲ. ಹಂಗೆ ಸಬ್ಸ್ಕ್ರೈಬರ್ಗೆಲ್ಲರಿಗೂ ತೋರಿಸ್ದಂಗೆ ಆತ್ತ, ಅದ್ರ ಬಗ್ಗೆ ಹೇಳ್ಕೊಟ್ಟಂಗನ ಆತ್ತ, ಅವ್ರಿಗೂ ಉಪಯೋಗ ಆತ್.
ಇದ್ರ ಬಗ್ಗೆ ಒಂದು ಬ್ಲಾಗ್ ಬಿ ಮಾಡ್ಬೋದಲ್ಲ, ಅದಕ್ಕೆ ಇದನ್ನ ತಗೊಂಡಿನಿ.
ಹಬ್ಬ, ನಿನ್ನ ತಲೆ ತಲೆ ಅಲ್ಲ ಅವ, ನಿಂದು ತುಪ್ಪಣ್ಣ ತಲೆ ನಿಂದು.
ನೆಕ್ಸ್ಟ್ ಬ್ಲಾಗ್ ಮಾಡ್ಬೋದು ಅಂದ್ರ
ಹಂಗ ತುಪ್ಪ ಉಂಡ ತಲೆ.
ತುಪ್ಪಣ್ಣ ಅಂದ್ರ?
ತುಪ್ಪ ಉಂಡೋರು ಭಾಳ ಚುರುಕಾಗಿರ್ತಾರೆ.
ತುಪ್ಪಣ್ಣ ಅಂದ್ರೆ ಯಾರಂತಾನೆ ಗೊತ್ತಿಲ್ಲ, ತುಪ್ಪಣ್ಣವ್ರು ಭಾಳ ಚಲೋ ಇರ್ತಾರ.
ತುಪ್ಪ ಉಂಡ ತಲೆ ಅಂದ್ರೆ ತುಪ್ಪ ಉಣ್ತಾರ ನೋಡು, ಬರೀ ತುಪ್ಪ ಉಣ್ತಾರ ಹಂಗೆ ಅದು.
ತುಪ್ಪ ಬರೀ ತುಪ್ಪ ಅಂತಾರಲ್ಲ. ನೀ ಹಂಗೆ ಹೇಳು, ತುಪ್ಪ ಉಂಡವ್ರ ತಲಿ ತುಪ್ಪಣ್ಣವ್ರ ತಲಿ, ತುಪ್ಪಣ್ಣವ್ರ ತಲಿ ಅಂದ್ರೆ ನಂಗೆ ಹೆಂಗ್ ಅರ್ಥ ಆಗ್ಬೇಕು, ನೀವ್ ಹೇಳ್ರಿ.
ಇವಾಗ ಇದನ್ನೆಲ್ಲ ಇದು ಮಾಡಿಬಿಟ್ಟು ತೋರಿಸ್ತೀನಿ. ಸರಿ, ಎಲ್ಲ ಫೋಲ್ಡ್ ಮಾಡಿಡೋ ಟೈಮ್.
ಅದು ಏನಾಗ್ಯದ? ಕರಿಬೇವು ತಂದರ್ಗ.
ಇದನ್ನೇ ತಗೊಂಡಿದ್ದು ಕರ್ಬೇವು ನೋಡು. ನಾನು ಬಟ್ಟೆ ತಗೊಳಕ್ ಕುಂತಿದ್ದೆ,
ಏನಾಗ್ಯದ?
ಕರಿಬೇವಿಲ್ಲ ಅಂದ್ರೆ ಕರಿಬೇವು ತೊಗೊಂಬಂದಿನಿ.
ನಾನು ಬರೋಷ್ಟೊತ್ತಿಗೆ ಹೋಗಿಶನ್ ಬಿಡು ಬಿಡು ಅಂತ ಕರ್ಬೇವು ತಗೊಬಂದಾರ.
ಒಂದೊಂದು.
ಅದು ಒಂದೊಂದು ಸ್ವಲ್ಪ ಹುಳ ಆತದ, ಅದಕ್ಕೆ ನಮ್ಮ ಅತ್ತಿ ಯಾಕಂತಲ್ಲ ಇದು ಆವಾಗಲೇ ಸೊಪ್ಪು ತಗೊಬಂದ, ಅದು ಬಿ ಒಂಥರ.
ನಮಗೆ ನಮ್ಗೇನು ಗೊತ್ತಾಗ್ತ ಹೇಳು?
ಅದಕ್ಕೆ ಗಂಡು ಮಕ್ಳಿಗೆ ಏನು ಗೊತ್ತಾಗಲ್ಲ ಅನ್ನೋದು.
ಗಂಡ್ಮಕ್ಳಿಗೆ ಯಾವ್ದು ಗೊತ್ತಿರುತ್ತೆ ಅದು ಗೊತ್ತಿರುತ್ತೆ. ಮಾಮೂಲಿ ಕಾಯಿ ಪಲ್ಯ ತಗೊಂಬ ತಗೊಂಬ, ಇದು ತಗೊಂಬ ಅಂತ ಮಂಗನಕಾಯಿ.
ಒಬ್ರೊಬ್ರ ಮನ್ಯಾಗ ನೋಡಿದ್ದಿಲ್ಲ, ಕಾಯಿ ಪಲ್ಯ ಅದು ಎಲ್ಲ ಗಂಡು ಮಕ್ಳೇ ತಗೊಬರ್ತಾರೆ.
ಇಲ್ಲ. ಇತವೇ ತಗೋಬರ್ತಾನ ಅಂದ್ರ ಕಾಯಿ ಪಲ್ಯ ತಗೋಬರಲ್ಲ, ಅಂಗ್ಡಿ ಸಂತಿ ಅಷ್ಟೇ ತಗೋಬರ್ತಾನ.
ಗೊತ್ತಾಗಲ್ಲ ಅಷ್ಟೇ. ಗೊತ್ತಾಗಲ್ಲ ಅದು ಹೆಂಗೆ ಹೆಂಗೆ ಇರ್ತದೆ ಹೆಂಗೆ.
ರೇಷನ್ ಮಾತ್ರ ತಗೋಬರ್ತಾನ ಆಯ್ತಾ, ಅಂಗಡಿ ಸಂತಿ ಏನ್ ತಗೋಬರಲ್ಲ.
ಸರಿ, ಪಟ ಪಟ ಫೋಲ್ಡ್ ಮಾಡು, ಹಸ್ವಾಗ್ಲಕತ್ತ, ಊಟ ಮಾಡು.
ಹೆಂಗ್ ಹೆಂಗ್ ಫೋಲ್ಡ್ ಮಾಡ್ಯಾರ ಅಂತಾನೆ ಗೊತ್ತಿಲ್ಲ, ಹಂಗೆ ಫೋಲ್ಡ್ ಮಾಡಿರ್ತೀನಿ ಸುಮ್ಮನೆ.
ಇವಾಗ ಏನು ಹೇಳ್ಬೇಕಂತ ಗೊತ್ತೇನ್ರಿ ನಾನು? ಈಗ ಹೆಂಗ್ ಫೋಲ್ಡ್ ಮಾಡ್ಬೇಕಂತ ಗೊತ್ತಿಲ್ಲ ಅಂದಮೇಲೆ ಹೆಂಗ್ ಹೊಲಿತಾಳ ಅದು ಗೊತ್ತಿಲ್ಲ ನನಗೆ.
ಅಲ್ಲ, ಇವ್ರು ಅವ್ರು ಹೆಂಗ್ ಫೋಲ್ಡ್ ಮಾಡಿದ್ರು ಹಂಗ್ ಫೋಲ್ಡ್ ಮಾಡಕ್ ಕುಂತೀನಿ.
ಅಷ್ಟೇ ಅಷ್ಟಷ್ಟೇ ಫೋಲ್ಡ್ ಮಾಡಿ ಸಿಡು.
ಹೆಂಗ್ ಹೆಂಗ ಹೊಂಟದ.
ಫೋಲ್ಡ್ ಮಾಡಿ.
ನೋಡು.
ಹಂಗಲ್ಲ ಹಂಗಲ್ಲ, ಇದನ್ನ ಹಿಂಗೆ ರೋಲ್ ಮಾಡಿಬಿಡು. ರೋಲ್ ಮಾಡಿದ್ರೆ ಮುದ್ದೆ ಆಗೋದಿಲ್ಲ.
ರೋಲ್ ಮಾಡಿದ್ರೆ ಮುದ್ದೆ ಆಗಲ್ಲ.
ಹಾಂ, ಮುದ್ದೆ ಆಗಲ್ಲ. ಹಾಂ, ಹಂಗೆ.
ಇದು ಸ್ವಲ್ಪ ಇದು ಕಾಟನ್ ಅದಲ್ಲ, ಅದಕ್ಕೆ.
ಮುದ್ದೆ ಆಗಲ್ಲ, ಹೌದಿಲ್ಲ?
ಮುದ್ದೆ ಆದ್ರೆ ನೋಡ್ ನಿನಗ ಮತ್ತೆ ನಿನ್ ಕೈಗೆ ಐರನ್ ಉಜ್ಜಿಸ್ತೀನಿ.
ಐರನ್ ಉಜ್ಜಿಸ್ತಿ? ಐರನ್ ಮಾಡಿಸ್ಬೇಕಾದ.
ಅದೇ ಐರನ್ ಉಜ್ಜೋದು ಹಿಂಗ ಹಿಂಗ.
ಒಂದೇ ಟೈಮ್ಗೆ ಹೆಂಗೆ ಹೊಲಿತಾವ? ಏನು ಆಗಲ್ಲ ತಗೋ ಅದು.
ಮತ್ತೆ ಮುದ್ದೆ ಮುದ್ದೆ ಬಂದ್ರೆ ಚಲೋ ಕಾಣಲ್ಲ ಅಲ್ಲೇ ಟೈಮಿಗೆ. ಇದು ಬಿಡು, ಇದು ಬಿಡು. ಇದ್ರ ಮ್ಯಾಗ ಕುಂತೆಲ್ಲ ಎಷ್ಟು ಚಂದ ಬಂದಿಗೇಶನ್.
ಅದೇನಾಗಲ್ಲ. ಇವಾಗ ಏನು ಮಾಡಮ್ ಇವಾಗ?
ಇವಾಗ ಊಟ ಮಾಡು.
ಸರಿ, ಪಟ ಪಟ ಫೋಲ್ಡ್ ಮಾಡಿಡು, ಹಸ್ವಾಗ್ಲಕತ್ತ. ನಡ್ರಿ, ಊಟ ಮಾಡಮ್ರಿ ಎಲ್ಲರೂ ಸೇರ್ಕೊಂಡು.
ನಮ್ಮ ಮಾವ ಇದೇ ಮೊದಲನೇ ಸರಿ ನನ್ಗೇನು ಬಟ್ಟೆ ಕೊಡಿಸ್ತಿಲ್ಲ. ಅವಾಗ ಅವಾಗ ಕೊಡ್ಸ್ಯಾನ ನನ್ನ ಬರ್ತಡಿಗೆ ಮತ್ತು ಹಬ್ಬ ಅದು ಬಂದಾಗ ಅವಾಗ ಅವಾಗ ಕೊಡಿಸ್ತಾನೆ ಇರ್ತಾನ ಬಟ್ಟೆ. ಇದೇ ಮೊದಲನೇ ಸರಿ ನಾನು ಡ್ರೆಸ್ ಪೀಸ್ ತಗೊಂಡಿನಿ.
ಇವಾಗ ಈ ಥರ ಹೊಲಿತೆ ಇನ್ನು ಈ ಥರ ಹೊಲಿತೆ?
ಅಂದ್ರೆ?
ಇವಾಗ ನೀ ಬಟ್ಟೆ ಪೀಸ್ ತಗೊಂಡಲ್ಲ.
ಇದು ಬಟ್ಟೆ ಪೀಸ್ ತಗೊಂಡಿದ್ದು, ಇದು ಸುಮ್ಮನೆ ಫೋಟೋ ಕೊಟ್ಟಾರ ಅಷ್ಟೇ.
ಇರು, ಸುಮ್ಮನೆ ಕೊಟ್ರ? ಅದು ಇದು ಬಟ್ಟೆ ಪೀಸ್ ಹೊಲ್ದ ಮೇಲೆ ಈ ಬಟ್ಟೆ ಜೊತೆಗೆ ಈಕಿನ ಬರ್ತಾಳೆ.
ನಾನೇ ಇರ್ತೀನಲ್ಲ ಆಕಿ ಯಾಕ?
ಅಲ್ಲ.
ಆಕಿ ಬೇಕೇನ್ ನಿನಗ? ಆಕಿ ಬೇಕಂದ್ರ ಎಲ್ಲಿ?
ಅಲ್ಲ, ಈಕಿ ಬೇಕಾಗಿಲ್ಲ.
ಆಕಿ ಎಲ್ಲಿರ್ತಾಳ ಅಂತ ಕಮೆಂಟ್ ಮಾಡ ಆಕಿ.
ಅದಲ್ಲ, ಇವಾಗ ನಮ್ಗೆ ತೋರಿಸಿದಂಗೆ ಬಟ್ಟೆ ಕೊಟ್ರ. ಮತ್ತೆ ಈಗ ಹಾಕಂದಳ. ಈಕಿ
ಆ ಅಕ್ಕ ಬೇಕೇನ್ ನಿನಗ?
ಆ ಒಕ್ಕ ಬೇಡ ನನಗೆ.
ಅದ್ರಂಗ ಹೊಲಿತೇನ ಅಂತ ಕೇಳ್ತಾನ.
ಅದೆಲ್ಲ ಕೇಳಾಕುಂತಿದ್ದಿ, ಈ ಅಕ್ಕ ಬಿ ಬೇಕಂತ ಆತಗ. ಈ ಬಟ್ಟಿ ಕೊಟ್ಟಾರಲ್ಲ, ಈ ಬಟ್ಟಿ ಜೊತೆಗೆ ಈ ಅಕ್ಕ ಬಿ ಬೇಕಲ್ಲ ನನಗ ಅಂತ
ಹೆಂಗ ಹೊಲಿತೆ, ಹೆಂಗ ಹೊಲಿತೆ ಅಂತ ಕೇಳ್ತಾನ.
ಇದ್ರಂಗೆ ಹೊಲಿತೀನಿ.
ಯಾರು ಮಾಡ್ತಾರ? ಯಾರಿಗೆ ಮಾತಾಡ್ತಾರ?
ಏ, ಇರು ಇರು. ಯಾವ ಈ ಸಲ ಬಿಗ್ ಬಾಸ್ನಾಗ ಯಾದಗಿರಿ ಮಲ್ಲಮ್ಮ ಮತ್ತೆ ಎಲಿಮಿನೇಟ್ ಆಗ್ಯಾಳ.
ಮತ್ತೆ ನಾ ಹೇಳಿನಲ್ಲಪ್ಪ.
ಎಲಿಮಿನೇಟ್ ಅಂದ್ರ ಇವಾಗ ನಾವೆಲ್ಲರೂ ಆಕಿಗೆ ವೋಟ್ ಮಾಡಿ ಮತ್ತೆ ಬಿಗ್ ಬಾಸ್ನಾಗ ಉಳ್ಕೊಳಕ ಅವಕಾಶ ಮಾಡಿ ಕೊಡ್ಬೇಕು ನಾವು.
ಆಕಿಗೆ ಹೊರಗ್ ಹಾಕಕ್ ಕುಂತಾರ.
ನಾವ್ ಯಾರು ವೋಟ್ ಮಾಡಿಲ್ಲ ಅಂದ್ರ ಬಿಗ್ ಬಾಸ್ ದೇಶದಿಂದ ಹೊರ ಬರ್ತಾಳ. ಹೇಳ ಎಲ್ರಿಗೆ.
ಅತಿ ಎಲ್ರಿಗೂ.
ಯಾದಗಿರಿ ಮಲ್ಲಮ್ಗೆ ಓಟ್ ಹಾಕ್ರಿ ಅಂತ.
ಈ ಸಲ ಬಿ ಯಾದಗಿರಿ
ಯಾದಗಿರಿ ಮಲ್ಲಮ್ಮಗ ಎಲ್ಲಾರು ಕಲ್ತ್ ಕೇಸ್ ಓಟ್ ಹಾಕ್ರವ.
ಯಾಕೆ ಹಾಕ್ಬೇಕು?
ಮುಂದಕ್ಕೆ ಬರ್ಲಿ ಪಾಪ.
ಹಾ, ಅದು ಲೇ ಗೊತ್ತಾಯ್ತಿಲ್ರಿ, ಮುಂದಕ್ಕೆ ಬರಲಿ. ಯಾಕಂದ್ರೆ ಗೊತ್ತಿದ್ದದ ಅದು ಎಲ್ರಿಗೆ. ಒಂಟಿ ಹೆಣ್ಮಗಳು ಇಬ್ಬರು ಮಕ್ಕಳನ್ನ ಸಾಕೊಂಡು ಇಲ್ಲಿವರೆಗೂ ಬಂದಾಳ ಅಂದ್ರೆ ನಮ್ಮ ಕಡೆಯಿಂದ ಇನ್ನಷ್ಟು ಓಟ್ ಹಾಕ್ಬಿಟ್ಟು ಬಿಗ್ ಬಾಸ್ನಾಗ ಉಳ್ಕೊಂಡು ಅವರ
ಆಟಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು, ಬೆಂಬಲವಾಗಿ ಇರಬೇಕು.
ಆಟಕ್ಕೆ ಪ್ರೋತ್ಸಾಹ ಕೊಡಬೇಕು. ಮತ್ತು ಬಿಗ್ ಬಾಸಲ್ಲಿ ಅವ್ರು ವಿನ್ ಆದರೆ ನಮ್ಗೆಲ್ರಿಗೂ ತುಂಬ ಖುಷಿ ಆಗ್ತದೆ, ಗೊತ್ತಲ್ಲ.
ನಾವು ನೋಡ್ಬೇಕಂತಿದೀವಿ
ಅವ್ರ ಬಡತನ ಎಲ್ಲ ದೂರ ಆಯ್ತದ.
ಅವ್ರು ಬಿಗ್ ಬಾಸ್ನಾಗೆ ಇರ್ಬೇಕಂತ ನಮ್ಮ ಆಸೆ, ಅವರು ಫೈನಲಿಸ್ಟಿಗೆ ಬರ್ಬೇಕಂತ ನಮ್ಮ ಆಸೆ. ಕೊನೆ ತನಕ ಅವರು ಬಿಗ್ ಬಾಸ್ ಅದೇನೋ ಫೈನಲಿಸ್ಟ್ ತನಕ ಇರ್ಲಿ ಅಂತ.
ಬರೇ ಬರ್ತಾವ ತಗೋ.
ಈ ಈ ಸಲ ಅದೇನ ಮಧ್ಯದಲ್ಲಿ ಫೈನಲಿಸ್ಟ್, ಮೊದಲನೇ ಫೈನಲಿಸ್ಟ್ ಇಟ್ರಲ್ಲ.
ಏನು ನಾನ್ ನೋಡಿಲ್ಲ ಇನ್ನ ಅದು.
ಅದಕ್ಕೆ ಕಾಕ್ರೋಚ್ ಸುಧೀರ್ ಮತ್ತು ಅಶ್ವಿನಿ, ಜಾನು, ಇನ್ನೊಬ್ಬರ ಹೆಸರು ಗೊತ್ತಿಲ್ಲ ನನಗೆ, ಮರ್ತೋಗ್ಯದ. ಅಷ್ಟು ಜನ ಹೋಗ್ಯಾರ.
ಫೈನಲಿಸ್ಟಿಗೆ ಹೋಗ್ಯಾರ ಅವರೆಲ್ಲ?
ಹಾಂ, ಅವರು
ಫೈನಲಿಸ್ಟಿಗೆ ಹೋದ್ರಾ?
ಹೋಗ್ಯಾರ. ಮತ್ತು ಈ ಸಲ
ನೋಡ್ರಿ, ಏನೇನ್ ಟ್ವಿಸ್ಟ್ ಇಡಕ್ ಕುಂತಾರ ಈ ಸಾರಿ ಅಂತ.
ಈ ಡಾಗ್ ಸತೀಶ್ ಅವ್ರು ಹೊರಗೋದ್ರು.
ಹೋದ್ರಾ?
ಹ್ಞೂ, ಹೋದ್ರು ಇವತ್ತು.
ಹೋಗ್ಲ.
ಹೋದ್ರು.
ಇಲ್ಲೊಂದು ಲಿಪ್ಟಿಕ್ ಹಾಕೈತಾನ, ಇಲ್ಲೊಂದು ಲಿಪ್ಟಿಕ್ ಹಾಕ. ಹೆಣ್ಮಕ್ಳು ಹಾಕಲ್ಲ, ಇಲ್ಲೊಂದು ಲಿಪ್ಟಿಕ್, ಇಲ್ಲೊಂದು ಲಿಪ್ಟಿಕ್, ಅವನ್ ಇಲ್ಲೊಂದು ಇಲ್ಲೊಂದು.
ಇವತ್ತು ಏನು ಮಜಾ ಆಯ್ತು ಅಂದ್ರೆ, ಫೈನಲಿಸ್ಟ್ ಹೋದವರೆಲ್ಲರಿಗೆ ಇದು ಏನು ಅವ್ರಿಗೆಲ್ಲರಿಗೆ ಖುಷಿ ಕೊಡಬೇಕು, ಅವ್ರಿಗೆ ಹೊಗಳ್ಬೇಕು. ಆ ಥರ ಎಲ್ಲ ಮಾಡಿದ್ರೆ ಡಿನ್ನರ್ ಪ್ಲ್ಯಾನ್ ಮಾಡಿದ್ರು. ಡಿನ್ನರ್ ಪ್ಲ್ಯಾನ್
ಇಲ್ಲಿಗೆ ಹೊರಗೆ ಹಾಕಿದ್ರಿ ಇಲ್ಲಿ.
ಗಿಲ್ಲಿ ಸಖತ್.
ಪಾಪ ಗಿಲ್ಲಿ.
ಆದ್ರೆ ಹಂಗೆ ಹಿಂಗೆ ಮಾಡ್ಕೊಂಡು ಉರ್ಸ್ಬಿಟ್ಟು ಊಟ ಮಾಡಿ ಬಂದವನು. ಚಿಕನ್ ಚಿಕನ್ ತಿನ್ಕೊಂಡು ಬಂದ, ಚೆನ್ನಾಗಿತ್ತು. ಇಲ್ರಿ, ನಮ್ಮ ಯಾದಗಿರಿ ಮಲ್ಲಮ್ಗೆ ಓಟ್ ಅಂತ ಹಾಕ್ರಿ. ನಮ್ಮ ಅವ್ವ ಮತ್ತೆ ಬಾಯಿಗೆ ಆವಾಗಲೇಶನ್ ಸಬ್ಸಿ ಪಲ್ಯ ಸೋಸ್ಲಾಕತ್ತಾರ.
ಯಾಕಂದ್ರ ಇವರೆಲ್ಲ ಇದೇನ ಅತ್ತಿ, ಇದೇನಂತಾರ?
ಸಬ್ಸೆ ಪಲ್ಯ.
ಅಲ್ಲ, ಇದು
ಅದು ಅದಕ್ಕೆ ಏನಂತಾರ ಅಂತ ಕೇಸ ಈಕಿಗೆ ಗೊತ್ತಿಲ್ಲ, ನನಗೆ ಹೇಳಕ್ ಬರ್ತಾಳ. ನಿನಗೆ ಗೊತ್ತಿಲ್ಲ ಅಂದ್ಮೇಲೆ
ಅದು ನಿನ್ನೆ ಇದು ಸುಡ್ ಕಟ್ಟ್ಯಾರ.
ನಿನ್ನೆ ಸುಡ್ಕಟ್ಟಾರ.
ಗಂಡ್ ಮಕ್ಳು ಗೊತ್ತಾಗಿಲ್ಲ, ತಗೊಂಬ.
ಅದ್ರಾಗ ಎಲ್ಲರೂ ಚಲೋ ಇರ್ಬೇಕಂದ್ರೆ ಹೆಂಗ್ ಚಲೋ ಇರುತ್ತೆ ಹೇಳು? ಅದು 10 ರೂಪಾಯಿ.
ತಗೊಬರ್ಬೇಕು.
10 ರೂಪಾಯಿ ಒಂದ್ ಸೂಡು, 10 ರೂಪಾಯಿ.
ಎಳಿದೆ ಅದ ನಿನ್ನಿದು. ಆ ಗಂಡ್ ಮಕ್ಳಿಗೆ ಏನ್ ಗೊತ್ತದ?
ಹಾ, ಇವ್ರು ಗೊತ್ತಾಗಲ್ಲ ಅಂದಿಗೆಶಿಂದ ಅವರು ಮಾರೋರ್ ಬಿ.
ಅವ್ರಿಗೇನ್ ರೊಕ್ಕ?
ಏನಿಲ್ಲ, 10 ರೂಪಾಯಿ ಸೂಡು, 10 ರೂಪಾಯಿಗೆ ಏನ್ ಬರುತ್ತೆ ಈಗ? ಏನ್ ಬರೋದಿಲ್ಲ.
ಇವು 30 ರೂಪಾಯಿ ಕೊಡ್ತಾರ ಚೇಜಿ.
ಚೇಜಿ.
ಕೆಜಿ ಕೊಡಲ್ಲ ಇಲ್ಲಿ.
ಮತ್ ಅಯ್ಯ, ಇಲ್ಲ.
ಸುಡ್ಲಾಕ್ ಕೊಡ್ತಾರ, ಸುಡ್ಲಾಕ್ ಕೊಡ್ತಾರ.
ಕಿತ್ತಾರಲ್ಲ, ಅವತ್ತು ಕೊಡ್ತಾರೆ. ಇದು ಹೋಗ್ಲಾರ ತಿಪ್ಲಿಗೆ ಇಟ್ಟು ಕೇಸ್ ಮತ್ತೆ ಯಪ್ಪಗ ಅಂತಾರೆ.
ಅದೆಲ್ಲ ಬಿಡ್ರಿ. ಟೈಮ್ ಆಯ್ತು, ಈಗ ಊಟ ಅದೆಲ್ಲ ಮಾಡಮು.
ಊಟ ಅದು ಮಾಡಿ ನೀವು
ಎಲ್ರು ದಯವಿಟ್ಟು ಯಾದಗಿರಿ ಮಲ್ಲಮ್ಮಗೂ ಓಟ್ ಹಾಕ್ಬಿಟ್ಟು ಇನ್ನೂ ಬಿಗ್ ಬಾಸ್ನ್ಯಾಗ ಉಳ್ಕೊಳಕ್ಕೆ ಅವಕಾಶ ಮಾಡಿಕೊಡ್ರಿ.
ಈ ವಿಡಿಯೋ ಸ್ವಲ್ಪ ನಿಮ್ಗೆ ಬೋರ್ ಅನ್ಸ್ಬೋದು, ಆದ್ರೆ ನೆಕ್ಸ್ಟ್ ವಿಡಿಯೋ ಚಲೋ ಮಾಡ್ತೀವಿ.
ನೆಕ್ಸ್ಟ್ ವಿಡಿಯೋ ಚಲೋತ್ನಾಗಿರುತ್ತೆ ರೀ. ಇದು ಸ್ವಲ್ಪ ಬೋರ್ ಅನಿಸ್ತದ, ನಮಗೂ ಬೋರ್ ಅನ್ಸಕತ್ತ. ಯಾರು ದಯವಿಟ್ಟು ಬೇಜಾರು ಮಾಡ್ಕಕ್ ಹೋಗ್ಬೇಡ್ರಿ. ನಾವು ಓಪನ್ ಆಗಿ ಹೇಳ್ತೀವಿ, ಅದ್ರಾಗ ಏನಿಲ್ಲ. ಮತ್ತೇನು ಬಗ್ಗೆ?
ಮತ್ತ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ನಮ್ಗ ಸಪೋರ್ಟ್ ಮಾಡಿ.
ಅಲ್ಲಿವರೆಗೂ ಸಪೋರ್ಟ್ ಮಾಡಿಲ್ಲ.
ಅಂದ್ರ ಸಪೋರ್ಟ್ ಮಾಡ್ತಾನೆ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Take care, bye bye.
ಊಟ ಮಾಡಿ ಮಕ್ಕೇರಿ.
Good night.
ಅಮ್ಮ, ಗುಡ್ ನೈಟ್ ಹೇಳು.
Good night.
Good night.
Good light ಅಲ್ಲ, ಗುಡ್ ನೈಟ್.
ಗುಡ್ ಲೈಟ್. ಏ, ನಮ್ಮ ಕಡೆ ಗುಡ್ ಲೈಟ್ ಆಲ್ ಸಿಗ್ತಾವ.
ಬಾಯ್ ಬಾಯ್.
ಅದು ಗುಡ್ ನೈಟ್ ಆಲ್ ಅದು.
ಏ ಅಲ್ಲ, ಗುಡ್ ಲೈಟ್ ಆಲ್.
ನನಗಂತೂ ಗೊತ್ತಿಲ್ರಿ. ಓಕೆ, ಗುಡ್ ನೈಟ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಅಲ್ಲಿವರೆಗೂ ಟೇಕ್.